ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಅಂತೂ ಇಂತೂ ದೇಶದ ಜನಗಣತಿಗೆ ಕಾಲ ಕೂಡಿ ಬಂದಿದೆ. ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿ ನಡೆಯುವ ಈ ಸಲದ ಜನಗಣತಿ 3 ವರ್ಷಗಳ ಕಾಲ ವಿಳಂಬವಾಗಿ ಆರಂಭವಾಗುವ ಲಕ್ಷಣ ಕಾಣಿಸಿದೆ. ಪ್ರತಿ 10 ವರ್ಷಕ್ಕೆ ಒಮ್ಮೆ ದೇಶದಲ್ಲಿ ಜನಸಂಖ್ಯೆಯ ಗಣತಿಗೆ ಕಾಲಮಿತಿ ನಿಗದಿಯಾಗಿದೆ ಎಂಬುದು ಪ್ರಬುದ್ಧ ಭಾರತೀಯನಿಗೆ ತಿಳಿದಿರುವ ಸಂಗತಿ. ಅದರಂತೆ ಈ ಸಲದ ಜನಗಣತಿ 2019ರಲ್ಲಿ ಶುರುವಾಗಬೇಕಿತ್ತು. ಆದರೆ ಮಹಾಮಾರಿ ಕೋವಿಡ್-19 ಸಾಂಕ್ರಾಮಿಕ ಜಗತ್ತನ್ನೇ ಕಾಡಿದ್ದರಿಂದ ಸರ್ಕಾರ ಜನಗಣತಿಯ ಪ್ರಕ್ರಿಯೆಯನ್ನ ಅನಿವಾರ್ಯವಾಗಿ ನಿಲ್ಲಿಸಬೇಕಾಯಿತು. ಈ ಹಿಂದಿನ ನಿರ್ಣಯದಂತೆ 2021ರ ಜನಗಣತಿ ಕಾರ್ಯವು ಬರುವ ತಿಂಗಳು ಅಂದ್ರೆ 2024ರ ಸೆಪ್ಟೆಂಬರ್ನಲ್ಲಿ ಆರಂಭವಾಗಲಿದೆ ಎಂಬುದು ಸರ್ಕಾರದ ಮೂಲಗಳು ಪ್ರಕಟಿಸಿವೆ. ಜನಗಣತಿ ಪ್ರಕ್ರಿಯೆ ಪೂರ್ಣಗೊಂಡು ದೇಶವಾಸಿಗಳ ಹೊಸ ಸಂಖ್ಯೆ ಜಗತ್ತಿನ ಮುಂದೆ ಬಹಿರಂಗಗೊಳ್ಳಲು 18 ತಿಂಗಳ ಕಾಲಾವಧಿ ಬೇಕಂತೆ. ಈ ಜನಗಣತಿ ಅಭಿಯಾನದಲ್ಲಿ ನೇರವಾಗಿ ಭಾಗಿಯಾಗಲಿರುವ ಅಧಿಕಾರಿಗಳು ಹೇಳ್ತಾರೆ, ಜನಗಣತಿಯ ಪೂರ್ಣ ವರದಿ ಮಾರ್ಚ್ 2026ಕ್ಕೆ ಪ್ರಕಟವಾಗುವ ಸಾಧ್ಯತೆ ಇದೆ ಎಂದು. ಈ ಹಿಂದಿನ ಜನಗಣತಿ 2011ರಲ್ಲಿ ಈ ಹಿಂದಿನ UPA 2 ಸರ್ಕಾರ ಅಂದ್ರೆ ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಪಾರ್ಟ್ 2 ಸರ್ಕಾರದ ಕಾಲಖಂಡದಲ್ಲಿ ದೇಶದ ಜನರ ಸಂಖ್ಯೆಯನ್ನ ಗಣಿಸಲಾಗಿತ್ತು. ಕಳೆದ ವರ್ಷ ವಿಶ್ವಸಂಸ್ಥೆಯ ವರದಿಯಂತೆ ಚೀನಾ ದೇಶವನ್ನ ಹಿಂದಿಕ್ಕಿದ ಭಾರತ ಜನಸಂಖ್ಯೆಯಲ್ಲಿ ವಿಶ್ವದ ಮೊದಲ ರಾಷ್ಟ್ರವಾಗಿ ಬೆಳೆದು ನಿಂತಿದೆ. ಪ್ರಸ್ತುತ ಭಾರತ 140ಕ್ಕೂ ಅಧಿಕ ಕೋಟಿ ಜನರನ್ನ ಪಡೆದಿದೆ. ಚೀನಾ ಎರಡನೇ ಸ್ಥಾನಕ್ಕೆ ಕುಸಿದಿದೆ. ಗೃಹ ಸಚಿವಾಲಯ ಹಾಗೂ ಅಂಕಿ ಅಂಶಗಳು ಮತ್ತು ಕಾರ್ಯಕ್ರಮಗಳ ಸಚಿವಾಲಯಗಳು ಒಟ್ಟಿಗೆ ಸೇರಿ ಈ ಜನಗಣತಿಯ ಮಹಾಭಿಯಾನದ ಕಾರ್ಯವನ್ನ ಮುಗಿಸಿಕೊಡಲಿವೆ. ವಿಶ್ವ ಜನಸಂಖ್ಯೆಯ ಗಣಿತವನ್ನ ಪರಿಗಣಿಸಿದಾಗ ಭಾರತ ಒಟ್ಟು ಪ್ರತಿಶತ 17.70ರಷ್ಟು ಜನಸಂಖ್ಯೆಗೆ ಸರಿಸಮವಾಗಿ ಸ್ಥಾನ ಪಡೆಯುತ್ತದೆ. ಪ್ರಸ್ತುತ ಜನಸಂಖ್ಯೆಯ ಗ್ರಾಫಿಕ್ ನಡಿಗೆಯಲ್ಲಿ ಚೀನಾ 141.22 ಕೋಟಿ ಜನರನ್ನ ಪಡೆದಿದ್ದರೆ, ಇಲ್ಲಿ ಭಾರತದ ಸ್ಥಾನ 145 ಕೋಟಿ 27 ಲಕ್ಷಕ್ಕೂ ಮೀರಿ ಮುಂದೆ ಓಡುತ್ತದೆ. ಪ್ರಸ್ತುತ ಸಂಖ್ಯೆ 2026ರ ಹೊತ್ತಿಗೆ 150 ಕೋಟಿ ದಾಟಿ ಶರವೇಗ ಪಡೆದುಕೊಳ್ಳಲಿದೆ ಎಂದು ಶಾಸ್ತ್ರಜ್ಞರು ಭವಿಷ್ಯ ನುಡಿದಿದ್ದಾರೆ. News desk, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.